ಲೇ ಬಿಟ್ಬಿಡೆ, ಯಾಕೆ ಹಂಗೆ ಹೊಡಿತಿದೀಯಾ? ಅಯ್ಯೋ, ಬೆಳ್ ಬೆಳಿಗ್ಗೆನ ಹೊಡಿತಿದೀಯಲ್ಲ, ಏನು ಬಂದತೆ ನಿನಗೆ ಹೊತ್ಕೊಂಡು ಹೋಗೋದು? ಬಿಡೆ, ನನ್ನ ಯಾಕೆ ಹೊಡಿತಿದೀಯಾ?
ಬಾಯಿ ಮುಚ್ಕೊಂಡಿದ್ರೆ ಸರಿ. ಇವಾಗ ನನಗಿನ್ನ ತಲೆ ಕೆಡ್ತು, ನಿನ್ ಏನ್ ಮಾಡ್ತಾನ ನೋಡು. ಆ ಹೆಂಡ್ತಿ ಅಂದ್ರೆ ಏನ್ ಅನ್ಕೊಂಡಿದೀಯ ನೀನು?
ಅಲ್ಲೇ ಏನಂತ ಹೇಳಾದ್ರೂ ಹೊಡಿಯೆ, ನಾನೇನ್ ಮಾಡಿದ್ನೆ? ಅಲ್ಲ, ಎಲ್ಲಾರ ಮನೆಗೆ ಗಂಡ್ರು ಹೆಂಡ್ತಿನ ಹಿಡ್ಕೊಂಡು ಹೊಡಿತಾರೆ, ನನ್ನ ಹಣೆ ಬರ ಏನಪ್ಪ? ನಿನ್ನ ಹತ್ರ ನಾನು ಅದೇ ತಿಂತಿದ್ದೀನಿ. ಊರಾಗೇನ್ ತಲೆ ಎತ್ಕೊಂಡು ಅಡ್ಡಾಡೋ ಪರಿಸ್ಥಿತಿನೇ ಇಲ್ಲ. ಬಿಟ್ಬಿಡೆ ನನ್ನ, ಬಿಟ್ಬಿಡೆ.
ಲೇ ಲೋಲ, ಯಾರನ್ನ ಗಂಡ್ರನ್ನ ಹಿಡ್ಕೊಂಡು ಹೊಡಿತಿದ್ದಾರೇನೆ? ಜನ ನೋಡ್ದವ್ರ ಅಕ್ಕಪಕ್ಕದವ್ರು ಏನ್ ಅನ್ಕೊಂಬಕ್ಕೆ? ಏನಾಗೈತೆ ನಿನಗೆ? ಅಯ್ಯೋ ದೇವ್ರೇ, ಸುಮ್ನಿರು ವಿಶಾಲಕ್ಕ, ನಿನಗೇನ್ ಗೊತ್ತು ನನ್ನ ಹೊಟ್ಟೆಗಳ ಸಂಕಟ? ಬೆಂಕಿ ಬೆಂಕಿ ಹತ್ಕೊಂಡು ದಗ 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 ಉರಿತೈತೆ ಗೊತ್ತೇನು? ಏ ಅದೇನೇ ಆಗಿದ್ರು ಮಾತಾಡಿ ಬಗೆಹರ್ಸನಂತೆ ಬಿಡೆ. ಈಗ ಸಾಕು ನಿಲ್ಸ ಹೊಡೆಯೋದು. ಏ ನಿನ್ನೇನ್ ತಲೆಗೇನು ಬುದ್ಧಿ ಐತಿಲ್ಲೇ ಬಿಡೆ. ಅಣ್ಣ ಬಾರಣ ಇತ್ಲಾಗೆ, ನೀನೇನು ಅವಳು ಹೊಡಿತಿದ್ರ ಹಂಗೆ ಬೊಕ್ಕೊಂಡೇ ನಿಂತಿದ್ಯಲ್ಲ, ಬರಪ್ಪ ಇತ್ಲಾಗೆ. ಯಾರ ನೋಡಿದಾರ ಏನ್ ಅಂದ್ಕೊಂಬೇಕು? ಬೆಳ ಬೆಳಗ್ಗೆ ಇವೇ ನಿಂಗೆ ಕಿತ್ತಾಡ್ತಾವಂತ ಅನ್ಕೊಳಲ್ ಜನ. ಬರ್ರಿ ಇತ್ಲಾಗೆ. ಏ ಬಾರಣ ಇತ್ಲಾಗೆ. ಅಲ್ಲೇ ಲೋಲ, ಏನಾಗೈತೆ ನಿನಗೆ? ಏ ಬಿಡೆ, ಹಿಂಗೆಲ್ಲ ಗಂಡನ ಹಿಡ್ಕೊಂಡು ಹೆಣ್ಮಕ್ಳು ಹೊಡಿತಾರೇನೆ? ಯಾರ ನಗ್ತಾರೆ ಅಲ್ಲ. ಇವತ್ತು ನೋಡಿದ್ರೆ ಒಳ್ಳೆ ಅಮಾವಾಸ್ಯೆ, ಆ ಇವತ್ತು ಭೀಮನ ಅಮಾವಾಸ್ಯೆ ಬೇರೆ ಐತೆ. ಗಂಡನ ಪಾದ ಪೂಜೆ ಮಾಡಿದ್ರೆ ಈ ಪೂಜೆ ಮಾಡ್ತಿದ್ಯಲ್ಲ, ನಿನಗೇನು ಬಂದತ್ತೆ?
ಹಂಗ್ ಕೇಳು ವಿಶಾಲಕ್ಕ, ನಾನು ಏನಂತ ಹೇಳ ಅಂದ್ರೂ ಹೇಳಂಗಿಲ್ಲಕ್ಕ. ಹಂಗ್ ದನ ಬಡ್ದಂಗ್ ಬಡಿತಿದ್ದಾಳೆ. ಆ ನಾನು ಒಬ್ಬ ಗಂಡಸಾಗಿ ಹೆಂಗ್ಸತ್ರ ಉಳಿಸ್ಕೋಬೇಕೇನಕ್ಕ? ಎಲ್ಲರೂ ಇವತ್ತು ಪಾದ ಪಾದ ಹಿಡ್ಕೊಂಡು ಅಪ್ಪ ನೀನೇಪ್ಪ ದೇವ್ರೇ ಅಂತ ಬೇಡಿಕೆಂದ್ರೆ ನನ್ನ ಹೆಂಡ್ತಿ ನನ್ನ ತಲೆ ತೆಗಿಯಕ್ ನಿಂತಿದ್ದಾಳಕ್ಕ. ಇವಳು ಕರ್ಕೊಂಡು ಹೋಗಕ್ಕ. ಇವಳು ಮನೆಗಿದ್ರೆ ನಾನು ಇರಲ್ಲ ಕಣಕ್ಕ, ಇರಲ್ಲ. ನಾನು ಗಂಡಸಾಗಿ ಹುಟ್ಟಿದ್ದೇ ನನ್ ದೊಡ್ಡ ತಪ್ಪಾಗ್ಬಿಟ್ಟೈತೆ ಕಣಕ್ಕ.
ಬಾಯ್ ಮುಚ್ಕೊಂಡಿದ್ರೆ ಸರಿ. ಈಗ ನೋಡು, ಇನ್ನ ಬಾಯಾಗಲ್ಲೆಲ್ಲ ಸಣ್ಣ ಪುಡಿ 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 ಮಾಡ್ಬಿಡ್ತೀನಿ ನಿನ್ನ. ಆ ನಾನು ನಿನ್ನ ಹತ್ರ ನಾನು ಇರ್ತೀನಿ ಅನ್ಕೊಂಡಿದ್ದೆ, ನಾನು ಇರಲ್ಲ. ನಾನು ಏನಿದ್ರು ಈಗ ಡೈವರ್ ಡೈವರ್ ತಗೊಂಡ್ಬಿಡ್ತೀನಿ. ನಿನ್ನ ಹತ್ರ ಇರೋದು ಬೇಡ, ಏನೂ ಬೇಡ. ಆ ನನಗೂ ಸಾಕಾಗೋಗ್ಬಿಟ್ಟತಿ ನಿಮ್ಮ ಮಂತನದಾಗ ರೋಸಿ ರೋಸಿ ಎಲ್ಲ ಮಾಡಿ ಮಾಡಿ. ನನಗೂ ಈ ಮಂತನ ಬೇಡ, ಗಂಡ ಬೇಡ, ಯಾರೂ ಬೇಡ ಅನ್ಸ್ಬಿಟ್ಟತ್ತೆ. ಈ ನಿನ್ನ ಮುಖಕ್ಕೆ ಇನ್ನ ಪಾದ ಪೂಜೆ ಬೇರೆ ಕೇಳು, ಈ ಪೂಜೆನೆ ಸಾಕು ನಿನಗೆ. ಯೋ ಇಬ್ರು ಬಾಯಿ ಮುಚ್ಕೊಂಡಿರ್ತೀರ. ಏನವ ಹಂದಿ ನಾಯಿಗಳ ತರ ಹಂಗೆ ಕವ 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 ಅಂತೀರಲ್ರಿ ಇಬ್ರುನು. ಅಣ್ಣ ನೀನನ್ನ ಸುಮ್ನಿರೋಣ ಅತ್ತಾಗೆ. ಅಲ್ಲೇ ಏನಾತಂತ ನಾ ಫಸ್ಟ್ ಬೊಗಳೆ, ನಿನ್ ಬೆಳ್ ಬೆಳಿಗ್ಗೆ ಅವ್ರ ಕತೆ ಕೇಳ್ದಂಗಾತಲ್ಲೇ. ಅಲ್ಲೇ ಹುಡ್ಗಿ, ಏ ಲೋಲ, ಏನಾತಂತ ಹೇಳಿ. ಅದು ಯಾಕೆ ಅವಣನ ಮೇಲೆ ಆ ನಾಡಿ ರೇಗಾಡ್ತಿದೀಯ ಅಂತದ್ ಏನಾತೀಗ? ಏನನ ಮನೆ ಮುಳುಗ್ತೆ ಅಥವಾ ಇನ್ನೊಂದಾತೆ? ಏನಾತೀಗ? ಇವತ್ತೆಲ್ಲರೂ ಖುಷಿ ಖುಷಿಯಾಗಿ ಎಷ್ಟು ಚೆನ್ನಾಗಿ ಗಂಡ ಹೆಂಡ್ತಿ ಇರ್ತಾರವ ಅಂತ ನೀವೇನೇ ಬೆಳ್ ಬೆಳಿಗ್ಗೆ ಹಿಂಗ್ ಮಾಡ್ತಿದೀಯಲ್ಲ, ಏನಂತ ನೀ ಹೇಳೆ ಫಸ್ಟ್.
ವಿಶಾಲು ವಿಶಾಲು, ನನ್ನ ನೀನಾದ್ರೂ ಹುಡುಗಿ ಅಂತ ಒಪ್ಕೊಂಡಲ್ಲ ವಿಶಾಲು. ಈ ನನ್ನ ಗಂಡ, ಈ ಬಂಡ ಇದನ್ನಲ್ಲ ವಿಶಾಲು, ನನಗೆ ಮೋಸ ಮಾಡಿಬಿಟ್ಟ ವಿಶಾಲು, ಮೋಸ ಮಾಡಿಬಿಟ್ಟ. ನಾನು ಕಳ್ಕೊಂಡೆ, ಎಲ್ಲ ಕಳ್ಕೊಂಡೆ, ಆ ಫೋನ್ನಾಗೆ ಎಲ್ಲ ಕಳ್ಕೊಂಡ್ಬಿಟ್ಟೆ ವಿಶಾಲು. ನನ್ನ ಕಷ್ಟ ಯಾರಿಗೆ ಹೇಳೋಣ ವಿಶಾಲು? ನೀವಿಬ್ರಾದ್ರೂ ಬಂದ್ರಲ್ಲ ವಿಶಾಲು ಕೇಳಕ್ಕೆ, ಅದೇ ನನ್ನ ಪುಣ್ಯ ವಿಶಾಲು. ಲೇರಂಕ್ಲೆ, ಇವೆಲ್ಲ ಬಿಟ್ಟು ಅದೇನು ವಿಷಯ ಅಂತ ಹೇಳಿ. ಮೊದ್ಲು ಈಟುದ್ದ ಕೊರಿತಾಳವ, ಕೊಂಕಣ ಸುತ್ತಿ ಮೈಲಾರಕ್ಕೆ ಬರ್ತಾಳೆ. ಫಸ್ಟ್ ಅದು ಏನಾತಂತ ಅದನ್ನ ಹೇಳಿ. ಹೇಳ್ತೀನಿ ವಿಶಾಲು, ಹೇಳ್ತೀನಿ. ನನ್ನ ಕಷ್ಟನ ನಿನ್ನ ಮುಂದೆ ಹೇಳ್ದ ಇನ್ಯಾರಿಗೆ ಹೇಳಣ್ಣ ವಿಶಾಲು? ನಿನಗೂ ಆ ಥರನೇ. ಅಯ್ಯೋ ದೇವರೇ, ನನ್ನನ್ನು ಕಾಪಾಡುವವರು ಯಾರೂ ಇಲ್ಲವೇ ಈ ಭೂಲೋಕದಲ್ಲಿ? ಅಷ್ಟು ಆತರ ಪಡಬೇಡ ವಿಶಾಲು, ತಾಳ್ಮೆ ಇರಲಿ. ಈ ನನ್ನ ಗಂಡ, ಈ ಭಂಡ ಇದನ್ನೆಲ್ಲ ವಿಶಾಲು, ನನಗೆ ಮಾಡಬಾರ್ದ ಮೋಸ ಮಾಡಿದ್ದಾನೆ ವಿಶಾಲು. ಅದೇ ಕಣೇ ಬೊಗಳೆ, ಬರೇ ಆವಾಗಿಂದ ಬರೀ ನಿನ್ ಖಾತೆನೇ ಆತಲ್ಲೇ, ಅದೇನಂತ ಹೇಳಿ.
ಹಂಗೆ ಕೇಳ್ರಕ್ಕ, ಅವಾಗಿಂದ ನನಗೆ ಅದನ್ನೇ ಟಾರ್ಚರ್ ಕೊಡ್ತಾಳಕ್ಕ. ನನ್ನ ಮನೆ ಬಿಟ್ಟು ಹೋಗ್ಬಿಡ್ತೀನಿ ಕಣಕ್ಕ, ಇರೋದಿಲ್ಲ ಕಣಕ್ಕ. ಇಂಥ ಹೇಳ್ತಿದ್ದೀರಿ, ಬೇಡವೇ ಬೇಡ ಕಣಕ್ಕ. ಅದೇನೋ ಕಳ್ಕೊಂಡೆ ಅಂತಾಳೆ, ಹೊಡಿತಾಳೆ. ಎಲ್ಲೋ ನನಗೆ ಏನು ಫೋನ್ನಾಗ ಏನು ಕಳ್ಕೊಂಡ್ಲು, ಹೆಂಗೆ ಕಳ್ದೋದ್ಲು ನನಗೆ ಗೊತ್ತಾಗ್ತಿಲ್ಲ ಕಣ್ರಕ್ಕ. ಜಲ್ದಿ ಕೇಳ್ರಕ್ಕ.
ಮುಚ್ ಮುಚ್ ಬಾಯಿ ನೀನ್, ಮಾತಾಡ್ಬೇಡ ನೀನು. ನೀನ್ ನನ್ನ ಗಂಡ ಆಗಕ್ಕೆ ನಾ ಲಾಯಕ್ ನೀನು. ಆ ಏನಲೆ, ಮದುವೆ ಆಗುವ ಹೊಸ್ದಾಗೆ ನನ್ನ ಹೆಸರನ್ನ ನಿನ್ ಫೋನ್ ನೀನು ಏನಂತ ಸೇವ್ ಮಾಡಿದ್ದೆ ಹೇಳು, ಏನಂತ ಸೇವ್ ಮಾಡಿದ್ದೆ?
ಅದು ಅದು ನನ್ನ ಲೈಫ್ ಅಂತ ಸೇವ್ ಮಾಡಿದ್ದೆ. ಅದಕ್ಕೆ ಏನಾತೀಗ?
ಅದೇ ಅದೇ ಗಂಡ ನಾನು ಹೇಳ್ತಿರೋದು. ನೆಕ್ಸ್ಟ್ ಒಂದು ವರ್ಷ ಆದ್ಮೇಲೆ ಏನಂತ ಸೇವ್ ಮಾಡ್ಕೊಂಡಪ್ಪ ಹೇಳಪ್ಪ ಈಗ.
ಅದು ಅದು ನನ್ನ ವೈಫ್ ಅಂತ ಸೇವ್ ಮಾಡ್ಕೊಂಡೆ.
ಲೇ, ಅದ್ರಲ್ಲಿ ಏನೇ ತಪ್ಪೈತೆ? ಲೈಫು ವೈಫು ಹಂಗೆ ಏನಾತೀಗ? ಮತ್ತೆ ಹೆಂಡ್ತಿ ಇವಳು ನನ್ನ ಜೀವನ ಅಂತ ಎಲ್ಲ ಮಾಡ್ಕೊಂಡಿದ್ದಾರೆ, ಅದಕ್ಕೇನೆ ಈಗ? ಇರು ವಿಶಾಲು, ನನ್ನ ಹೊಟ್ಟೆಗಿನ ಸಂಕಟವನ್ನ ಹೇಳುವೆನು, ತಾಳ್ಮೆ ಇರಲಿ. ನೀನು ನನ್ನನ್ನು ಏನಂದು ಕರೆದೆ ಹೇಳು ಆಗಲೇ? ಆ ಹುಡುಗಿ ಅಂದೆ ಅಲ್ಲವೇ? ನಾನು ಹುಡುಗಿ ಆಗಿರಬೇಕಾದ್ರೆ ಇನ್ನು ನನ್ನ ಗಂಡನಾದವನು ನನ್ನ ನಿನ್ನ ಯಾವ ತರ ಮಾತಾಡಿಸಬೇಕು ನೀನೇ ಹೇಳು ವಿಶಾಲು. ಆ ನನ್ನ ಸಂಕಟ ಅಷ್ಟಿಷ್ಟಲ್ಲ, ಇರು, ಇನ್ನ ಅಸ್ಲಿ ಮ್ಯಾಟ್ರಿಗೆ ಬಂದಿಲ್ಲ, ಆಲೆ ಬಡ್ಕಂತೀಯಲ್ಲ ವಿಶಾಲು ನೀನು. ಹಾ, ನೆಕ್ಸ್ಟ್ ನೀನ್ ಹೇಳಪ್ಪ, ನನ್ನ ತಾಳಿ ಕಟ್ದವನೆ, ನನ್ನ ತಾಳಿಯ ಸೌಭಾಗ್ಯ ಹೇಳಪ್ಪ. ಎರಡು ವರ್ಷ ಆದ್ಮೇಲೆ ಮತ್ತೆ ನನ್ನ ಹೆಸರು ಏನಂತ ನೀನ್ ಸೇವ್ ಮಾಡ್ಕೊಂಡೆ?
ಅದು ಅದು ಮತ್ತೆ ಮತ್ತೆ
ಬೊಗಳ್ರಿ ಅದೇನಂತ ಬೊಗಳ್ತೀಯಾ ಇಲ್ಲ ಅಲ್ಲೆಲ್ಲ ಪುಡಿ ಪುಡಿ ಮಾಡೋಣ? ಓ ಹೇಳೋಣ ಅತ್ಲಾಗೆ, ನೀನು ಹಂಗೆ ಮಾಡ್ತೀಯ. ಇವತ್ತೆಲ್ಲ ಗಂಡ್ರಿಗೆ ಪಾದ ಪೂಜೆ ಮಾಡ್ಬೇಕು, ಅಲ್ಲೇ ಟೈಮ್ ಆಗೈತೆ. ನಿಮ್ ಪೂಜೆ ನೋಡೋದೇ ನಮಗೆ ಇಲ್ಲೇ ಟೈಮ್ ಆಗ್ಬಿಡ್ತಪ್ಪ. ಅದೇನಂತ ಜಲ್ ಜಲ್ದಿ ಹೇಳ್ರಿ ಅತ್ತಗೆ.
ಅದು ನಾನು ಅನಾಸಿನಂತ ಸೇವ್ ಮಾಡಿದ್ದೆ ಕಣೆ.
ಕೇಳ್ದ ವಿಶಾಲು ನನ್ನ ಕಷ್ಟವನ್ನ? ನಾನು ಅನಸಿನ್ನಂತೆ ಅಂದ್ರೆ ನಾನು ಅಷ್ಟು ಕಾಟ ಕೊಡ್ತಿದ್ದೇನೇನು ನನ್ನ ಗಂಡಗೆ? ಅವರಮ್ಮ ಕೊಡೋ ಕಾಟನೇ ನಾನು ತಡ್ಕೊಂಡ್ ತಡ್ಕೊಂಡು ಜೀವನ ಮಾಡ್ತಿಲ್ವೇನು ಇಲ್ಲಿ? ಆದ್ರೂನು ನಾನು ಅನಾಸಿನ್ನಂತೆ ಇವ್ರ ಪಾಲಿಗೆ. ನೋಡ್ದ ವಿಶಾಲು, ನೋಡ್ದ? ಇದಕ್ಕೆ ಇವನಿಗೆ ಒಡೆಯನೋ ಅಥವಾ ಪೂಜೆ ಮಾಡೋಣ ವಿಶಾಲು? ಹೇಳು ವಿಶಾಲು ನೀನೇ. ಥೋ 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 ಥೋ. ಅಲ್ಲಣ್ಣ, ಯಾಕಣ ನೀನ್ ಹಂಗ್ ಸೇವ್ ಮಾಡ್ಕೊಳಕ್ ಹೋದೆ? ಆ ಏ ಬಿಡಪ್ಪ ಅತ್ಲಾಗೆ. ಯಾಕಪ್ಪ ನೀನು ಹಿಂಗೆ ತಂದು ತಂದು, ಅಲ್ಲ ಗೊತ್ತಿದ್ದು ಗೊತ್ತಿದ್ದು ನೀನೇ ಗುಂಡಿ ತೋಡ್ಕೊಂಡು ಬೀಳಕ್ ಹೋಗ್ತೀಯಲ್ಲೋ ಅಣ್ಣ. ಅಂದ್ರೆ ವಿಶಾಲು, ನಿನ್ನ ಮಾತಿನ ಅರ್ಥವೇನು ವಿಶಾಲು? ಗುಂಡಿ ಅಂದ್ರೆ ನಾನು ತೋಡಿ ಮುಚ್ಚಬೇಕಾಗಿತ್ತಾ? ಅವ್ವ ತಾಯಿ, ನಮ್ಮವ್ವ ಲೋಲಾಕ್ಷಿ, ಅಯ್ಯಯ್ಯಯ್ಯ, ಇದೇನ್ ದೊಡ್ಡ ವಿಚಾರ ಅಂತ ಹಿಂಗ್ ತಕ್ಕಂಡ್ ಕುಂತಿದೀಯಲೇ ಬೆಳ್ ಬೆಳಿಗ್ಗೆನೆ? ಬಿಡೆ. ಏನೋ ಅಣ್ಣಗೆ ನಿನ್ನ ಹೆಸರು ಇಷ್ಟೋ ಉದ್ದ ಐತಂತ ಏನೋ ಒಂದು ಸಣ್ಣದಾಗಿ ಇಟ್ಕೊಂಡಿರ್ಬೋದು, ಅದನ್ನೇ ಇಷ್ಟು ದೊಡ್ಡದು ಮಾಡ್ತಿದೀಯ. ಜಲಜು ಜಲಜು, ನಿನಗೂ ನನ್ನ ಕಷ್ಟ ಅರ್ಥವಾಗುತ್ತಿಲ್ಲವೇ? ನಿನ್ನ ಗಂಡ ಹೀಗೆ ಮಾಡಿದ್ದರೆ ನೀನು ಸುಮ್ಮನೆ ಇರುತ್ತಿದ್ದೆಯಾ? ಹೇಳು ನನಗೆ. ಆ, ಅದೋಗ್ಲಿ. ಆ, ಈಗ ಯಜಮಾನ ಗಂಡ ಹೇಳಪ್ಪ, ಈಗ ಹತ್ತು ವರ್ಷ ಆಗೈತೆ ನನ್ನ ಮದುವೆ ಆಗಿ. ಈಗ ನೀನ್ ಏನಂತ ಸೇವ್ ಮಾಡ್ಕೊಂಡಿಯಾ ನನ್ನ ನಂಬರ್ನ? ನನ್ನ ಹೆಸರು ಏನೈತೆ ಹೇಳು ಜಲ್ದಿ ಜಲ್ದಿ.
ಅದು ಹೋಗ್ಲಿ ಬಿಡಿ ಅತ್ಲಾಗ, ಏನೂ ಆಗಲ್ಲ. ಅಯ್ಯೋ, ಅದೇ ಈ ವಿಷಯ ಇಟ್ಕೊಂಡು ನೀನು ಇಷ್ಟೊತ್ತು ನನಗೆ ಹೊಡೆದೆ. ಅದನ್ನೇ ಮೊದಲೇ ಕೇಳೋಕ್ಕಿಲ್ಲೇನೆ, ಹೇಳ್ತಿದ್ದೆ ನಾನು. ಅಯ್ಯೋ ದೇವ್ರೇ, ಅದು ಏನಿಲ್ಲ ಕಣೆ, ಮಿಸ್ ಆಗಿ ಅದು ಯಾರಿಗೋ ಸೇವ್ ಮಾಡಕ್ ಹೋಗಿ ನೀನಿಗೆ ಮಾಡಿದ್ದೆ ಅಷ್ಟೇನೆ. ನಾನು ರಾಂಗ್ ನಂಬರ್ ಅಂತ ಮಾಡಿಬಿಟ್ಟೆ ಕಣೆ, ಅಷ್ಟೇ.
ಕೇಳಿಸ್ಕೊಂಡ್ರೆ ಅಮ್ಮ ವಿಶಾಲಾಕ್ಷಿ, ಜಲದಾಕ್ಷಿ, ನನ್ನ ಕಷ್ಟ ಕೇಳಿಸ್ಕೊಂಡ್ರ? ನಾನು ರಾಂಗ್ ನಂಬರು ಅನಸಿನ್ನು ಅಂತ ಈ ಗಂಡ ಅದವನು ಸೇವ್ ಮಾಡ್ಬೋದೆ? ಹೇಳ್ರಿ ನೀವೇ, ಇದಕ್ಕೆ ನ್ಯಾಯ ಕೊಡ್ಸ್ರಿ. ಇವನಿಗೆ ಇವತ್ತು ಕಾಲ್ ಕಾಲೇ ಮುರಿತ್ ನಾನು. ಇವನ್ ಕಾಲಂತೂ ಹಂಗೆ ಬಿಡಲ್ಲ. ಯಾಕಂದ್ರೆ ಇವತ್ತು ಭೀಮನ ಅಮಾವಾಸ್ಯೆ ಅಲ್ಲ, ಇವನಿಗೆ ಪೂಜೆ ಎಲ್ಲ ಈ ಪೂಜೆನೆ ಮಾಡಿ ಅವನ ಕಾಲು ಅವನ ಕೈಯಾಗ ಕೊಡ್ತ ನಾನು ಮಾಡ್ತೀನಿ.